ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರಿಗೆ.
ಸೊ raghavendra ಅವರೇ, ಈಗ ಸಾಕಷ್ಟು ಮನೆಗಳಿಗೆ ಭೇಟಿ ಕೊಡ್ತೀರಾ. ಒಂದು ಜನರಲ್ ಪ್ರಶ್ನೆ ನಿಮಗೆ.
ಹೌದು, ಕೇಳಿ.
ಒಬ್ಬೊಬ್ಬರದ್ದು ಮನೆ ಒಂದೊಂದು ರೀತಿ ವಿಚಿತ್ರವಾದ ಸಮಸ್ಯೆಗಳನ್ನ ನೋಡಿರ್ತೀರ, ಕೇಸುಗಳು ಹಂಗೆ ಇರ್ತವೆ. ಅವ್ರ ಮನೆಗೆ ಹೋದಾಗ ನಿಮಗೂ ಕೂಡ ಅನುಭವ ಬೇರೆ ಬೇರೆ ಬರುತ್ತೆ. ಒಂದೇ ಮನೆಗೆ ಬಂದಿದ್ದೇ ಅನುಭವ ಎಲ್ಲ ಮನೆಗೆ ಬರಲ್ಲ. ಇಲ್ಲೇ ಒಂದು ಅನುಭವ, ಇನ್ನೊಂದು ಕಡೆ ಇನ್ನೊಂದು ಅನುಭವ. ಸಮಸ್ಯೆಗಳು ಹಂಗೇನೆ, ಇವ್ರದ್ದೇ ಬೇರೆ ಸಮಸ್ಯೆ, ಅವ್ರದ್ದೇ ಬೇರೆ ಸಮಸ್ಯೆ. ನಿಮಗೆ ಯಾವುದೋ ಒಂದು ಮನೆಗೆ ಹೋದಾಗ ಅಲ್ಲೇನೋ ದೋಷ, ತೊಂದರೆ, ವಾಮಾಚಾರನೋ ಮಾಟ ಮಂತ್ರ ಇನ್ನೇನೋ ಪ್ರಯೋಗ, ಯಾವುದೋ ಒಂದು ಆತ್ಮಗಳು ಇಲ್ಲ ದುಷ್ಟಶಕ್ತಿಗಳು ಯಾವ ಒಂದು ಅಲ್ಲಿ ಅವ್ರಿಗೆ ಡ್ಯಾಮೇಜ್ ಮಾಡಿರುತ್ತೆ, ಆ ಕುಟುಂಬಕ್ಕೆ ಸರಿಯಾಗಿ ಹೊಡೆದಿರುತ್ತೆ. ಸೊ ನೀವು ಹೋದಾಗ ಏನಾಗೈತೆ, ಯಾವ ಥರ ಪತ್ತೆ ಮಾಡಿಕೊಂಡು ಫಸ್ಟ್ ಏಡ್ ಅಂತೀವಲ್ಲ, ಏಟಾಗಿದ್ದಾಗ ಗಾಯಕ್ಕೆ ಸಣ್ಣದಾಗಿ ಒಂದು ಟ್ರೀಟ್ಮೆಂಟ್, ಅಬ್ಸರ್ವೇಷನ್ ಏನು ಮಾಡ್ಕೊಂತೀರ ಹೋಗಿದ ತಕ್ಷಣ ಮನೆಗೆ ಫಸ್ಟ್ ನೀವು?
ಅದು ನಮ್ಮ ಅಬ್ಸರ್ವೇಷನ್ ಇರುತ್ತೆ. ಕೆಲವ್ರಿಗೆ ನೀವು ನೋಡಿರ್ತೀರಿ, ಸರ್ವೇ ಸಾಮಾನ್ಯವಾಗಿ ಈ ಮನೆ ಒಳಗಡೆ ಮಾಟ ಆಗೈತೆ, ಇಲ್ಲ ಒಂದು ಆತ್ಮ ಪ್ರಯೋಗ ಆಗೈತೆ, ಇಲ್ಲ ಅಂತಂದರೆ ಕೆಲವು ವಿಚಾರಗಳಲ್ಲಿ ಇವ್ರಿಗೇನೋ ಒಂದು ಪ್ರಯೋಗ ಮಾಡಿ ಬಿಟ್ಟಿದ್ದಾರೆ, ಇಲ್ಲ ಈ ಮನೆ ಒಳಗಡೆ ಏನೋ ಚೌಡಿ ಬಿಟ್ಟಿದ್ದಾರೆ, ಇವ್ರಿಗೇನೋ ಸಮಸ್ಯೆಗಳಾಗ್ತಾ ಇದ್ದಾವೆ, ಇಲ್ಲ ಇವ್ರ ಕುಟುಂಬಕ್ಕೇನೋ ಸರಿಯಾದ ಹೊಡೆತ ಬೀಳ್ತೈತೆ, ತೊಂದರೆಗಳಾಗ್ತೈತೆ ಅನ್ನಂಗೆ ನೀವು ಅಬ್ಸರ್ವ್ ಮಾಡಿರ್ತೀರಿ. ಕೆಲವು ವಿಚಾರಗಳಲ್ಲಿ ನೋಡಿರ್ತೀರ. ಬೀದಿಯಲ್ಲಿ ನಾಯಿಗಳು ಹೋಗ್ಬೇಕಾದ್ರೆ ಇವ್ರ ಮನೆ ನೋಡ್ಕೊಂಡು ಉಳ್ತಾ ಇರ್ತವೆ.
ಅಂದರೆ ಕೆಲವು ಏರಿಯಾಗಳಲ್ಲಿ ಕಾಮನ್ ಆಗಿರುತ್ತೆ, ನಮ್ಗೆ ಆ ಮನೆ ನೋಡ್ತಾವೋ ಇಲ್ಲೋ ನಮ್ಗೆ ಗೊತ್ತಾಗಲ್ಲ.
ಗೊತ್ತಾಗಲ್ಲ.
ಆ ಏರಿಯಾ ಆ ಒಂದಷ್ಟು ಅವು ಗ್ಯಾಂಗ್ಗಳು ಇರ್ತವೆ, ನಾಯಿಗಳು.
ಸರ್ವೇ ಸಾಮಾನ್ಯವಾಗಿ ಈಗ ನೋಡ್ರಿ, ಒಂದು ಕೆಲವು ಅಬ್ಸರ್ವೇಷನ್, ಈಗ ಅವ್ರ ಮನೆ ತಕ್ಕ ಬರ್ತಾ ಇದ್ದಂಗೆನೆ ಕೆಲವು ನಾಯಿಗಳು ಸುಮ್ಮನೆ ಓ ಅನ್ನೋದು ಇವ್ರು ನೋಡಿ ಬಗ್ಲೋದು, ಈ ಮನೆ ನೋಡಿ ಬಗ್ಲ್ತಾ ಇರ್ತವೆ, ಸುಮ್ಮನೆ ಬಗ್ಲಲ್ಲ ಅವು. ಯಾಕಂತಂದ್ರೆ ನಾಯಿಗಳಕ್ಕೆ ತುಂಬಾ ಸೂಕ್ಷ್ಮವಾದ ಕಣ್ಣುಗಳು, ಅವು ಏನು ಆತ್ಮ ಸಂಚಾರ ಮತ್ತೆ ಇವೇನ ವಾಮಾಚಾರ ಪ್ರಯೋಗಗಳು ನಡೆದಿದೆ, ಅದು ಆಟೋಮೆಟಿಕ್ ಆಗಿ ಅವ್ರ ಮೈಂಡ್, ಅದು ಮೈಂಡಿಗೆ ಬಂದ್ಬಿಟ್ಟಿರ್ತದೆ ಕೆಲವು ಮನೆಗಳಲ್ಲಿ. ಇನ್ನು ಕೆಲವು ಮನೆಗಳಲ್ಲಿ ಇದಕ್ಕಿದ್ದಂಗೆ ನಾಯಿ ಸಾಯ್ತಾ ಇರ್ತದೆ. ನಾಯಿ ಎಷ್ಟೇ ಆಕ್ಟಿವೇಟ್ ಆಗಿರ್ತದೆ, ಆ ನಾಯಿ ಏನೋ ಮಂಕಾಯ್ತು, ಡಲ್ ಆಯಿತು, ನಮ್ಮ ಮನೆ ಒಳಗಡೆ ಏನೋ ಮೀನುಗಳು ಸಾಕಿದ್ರಿ, ಮೀನುಗಳು ಸತ್ತವು, ಪಕ್ಷಿಗಳು ಸಾಕಿರ್ತಾರೆ ಕೆಲವರು, ಇವೆಲ್ಲ ನಮ್ಗೇನೋ ಎಫೆಕ್ಟು ಇದಕ್ಕಿದ್ದಂಗೆ ಸಾಯ್ತವೆ ಅಂತ ಹೇಳ್ತಾ ಇರ್ತಾರೆ. ಆಮೇಲೆ ಇನ್ನೂ ಒಂದು ನಾವು ಟೆಸ್ಟ್ ಮಾಡ್ಬೇಕಂದ್ರೆ ಕೆಲವು ವಿಚಾರ ಮನೆಗಳಿಗೆ ತೊಂದರೆ ಆದಾಗ ಈ ನಾಯಿಗಳದ್ದು ಒಂದಾಯಿತು, ಸುಮ್ಮನೆ ಕಾಗೆ ಬರೋದು, ಅವ್ರದ್ದು ಇದು ಕಿಟಕಿ ಗ್ಲಾಸನ್ನ ಕುಟ್ಟೋದು.
ಹೌದು, ಕೆಲವೊಂದು ಪಕ್ಷಿಗಳು ಕಾಗೆ ಅಂತ ಅಲ್ಲದೆ ಇದ್ರು ಬೇರೆ ಪಕ್ಷಿಗಳು ಕಿಟಕಿಗಳ ಹತ್ರ ಬಂದು ಅದರದ್ದು ರಿಫ್ಲೆಕ್ಟ್ ಮಿರರ್ ಥರ ಅದರದ್ದೇ ಚಿತ್ರ ಅದು ಕಾಣಿಸ್ತಾ ಇದೆ ಅಂತೇನೋ ಕುಟ್ತಾವೋ, ಇಲ್ಲ ಸುಮ್ಮನೆ ಬಂದು ಕಿಟಕಿನ ಕುಟ್ತವೆ?
ಅಬ್ಸರ್ವ್ ನೋಡಿ. ಕುಟ್ತಾ ಇರ್ತವೆ. ಅವು ಸುಮ್ಮನೆ ಕುಟ್ಟಲ್ಲ ಅವು. ಯಾಕಂದ್ರೆ ಪ್ರಾಣಿ ಪಕ್ಷಿಗಳಿಗೆ ಏನಾದ್ರು ಹಿಂದೆ ಆಗುವಂಥದ್ದು ಮುಂದೆ ಆಗುವಂಥ ಹೋಗೋದು ದೈವ ಸೂಚನೆ ಕೊಟ್ಟಿರ್ತದೆ ಅದು.
ಯಾಕಂತಂದ್ರೆ ಈಗ ನೋಡ್ರಿ, ನೀವು ಅಬ್ಸರ್ವ್ ಮಾಡಿ, ಈಗ ಇನ್ನೊಂದು 3-4 ದಿನದ ಒಳಗಡೆ ಮಳೆ ಬಂತು, ಮಳೆ ಬರ್ತದೆ ಅಂತಂದರೆ ಅವು ಸುಮ್ಮನೆ ಆಕಾಶ ನೋಡ್ಕೊಂಡು ಓ ಅಂತ ಇರ್ತವೆ. ಆಮೇಲೆ ಊರಲ್ಲಿ ಯಾರನ್ನ ಸಾಯ್ತಾರೆ ಅಂತಂದ್ರೆ ಭೂಮಿ ನೋಡ್ಕೊಂಡು ಉಳುಕ್ತಾ ಇರ್ತವೆ. ಅದು 100% ಆಗೇ ಆಗ್ತದೆ.
ಯಾರಾದರೂ ಸತ್ತಿದ್ದು ಆವತ್ತು ರಾತ್ರಿ ಇಲ್ಲ ಇನ್ನೊಂದು 2 days 3 days ಗ್ಯಾಪಲ್ಲಿ ಆ ಒಂದು ಆ ಊರಲ್ಲಿ ಯಾರು ಸತ್ತಿರ್ತಾರೆ ಅವರಲ್ಲಿ ಸೌಂಡ್ ಮಾಡ್ತವೆ.
ಅವು ಮಾಡ್ತವೆ ಅವು.
ಸೊ ಆಗ ಒಂದು ಆತ್ಮ ಅಲ್ಲಿ ಬಂದು ವಾಪಸ್ ಓಡಾಡ್ತಾ ಇದೆಯಾ ಅಂತನ, ಇಲ್ಲಾಂದ್ರೆ ಅವ್ರಿಗೆ ಒಂದು, ಯಾಕಂದ್ರೆ ಸತ್ತಿರ್ತಾರೆ, ಆ ಆತ್ಮ ಎಲ್ಲೋ ಒಂದು ಕಡೆ ಓಡಾಡಿರುತ್ತೆ, ಇವು ಕಾಣಿಸಿರ್ತಾವೆ ರೆಗ್ಯುಲರ್ ಆಗಿ ಅದು ಸೊ ಇರುತ್ತೆ.
ಆ ದೈವ ನೋಡಿ, ಇದು ನಾವು ಇಲ್ಲಿ ಮೇನ್ ತಿಳ್ಕೊಬೇಕು ಇವು. ಅಂದರೆ ಈಗ ಆಮೇಲೆ ಇವು ಏನೋ ನಮಗೆ ಮನೆ ಕಡೆನೇ ನಾಯಿಗಳು ಉಳುಕ್ತಾ ಇರ್ತವೆ, ಇಲ್ಲಾಂದರೆ ಈ ಪಕ್ಷಿಗಳೆಲ್ಲ ಸುಮ್ಮನೆ ಬರೋದು, ಈ ರಿಪ್ಲೈ ಕೊಡ್ತಾ ಸುಮ್ಮನೆ ಕೂತಿರೋದು, ಕಾಕ ಅನ್ನೋದು, ಇಲ್ಲಂತಂದರೆ ಬರೋದು, ಇದು ಮಾಡೋದು,
ಇವೆಲ್ಲ ಒಂದಷ್ಟು ಸೂಚನೆಗಳು ಪ್ರಾಣಿಗಳಿಂದ.
ಸೂಚನೆಗಳು
ಅದು ಬಿಟ್ಟು ಮನೆ ಒಳಗಡೆ
ಇರೋ. ಆಮೇಲೆ ಆಯ್ತಾ, ಇದೊಂದು ಇದಾಯಿತು. ಆಮೇಲೆ ನೀವು ನೆಕ್ಸ್ಟ್ ಮತ್ತೆ ಹೊರಗಡೆ ಹೋಗ್ಬೇಕು, ಖಾಲಿ ಬಿಂದಿಗೆಗಳು ಬರೋದು, ಅಪಶಕನ.
ಅಭಿಷೇಕನ ಅಂತ,
ಆಮೇಲೆ ಇದಕ್ಕಿದ್ದಂಗೆ ಬೆಕ್ಕಡ್ಡ ಬರ್ತೈತೆ. ಆಮೇಲೆ ಇನ್ನು ಸ್ವಲ್ಪ ಊರು ಬಿಟ್ಟು ಇಲ್ಲೆಲ್ಲ ಹೋದೆ ಅಂದ್ರೆ ಹಾವುಗಳ ಅಡ್ಡ ಬರೋದು. ಇದೆಲ್ಲ ತೊಂದರೆಗಳಿದು. ಅಂದರೆ ಅವು ಸೂಚನೆಗಳು, ಪ್ರಾಣಿಗಳ ಮುಖಾಂತರವಾಗಿ ಮಾನುಷನಿಗೆ ಅದು ಗೊತ್ತಾಗಬೇಕು ಅಂತೇಳಿ ದೈವನೇ ಅವ್ರಿಗೆ ಸೂಚನೆ. ಯಾಕಂತಂದರೆ ಇವಾಗ ದೈವನೇ ಬಂದು ನಮ್ಗೆ ಹೇಳೋಕ್ಕಾಗಲ್ಲ. ಆಮೇಲೆ ದೈವ ಹೆಂಗೆ ಸೂಚನೆ ಕೊಡ್ತದೆ ಅಂತಂದರೆ, ನಾವು ಮಲಗಿರ್ತೀವಿ ಅನ್ಕೊಳ್ರಿ, ಸುಮ್ಮನೆ ಕೆಟ್ಟ ಕನ್ಸುಗಳು ಬೀಳೋದು, ನಾವೆಲ್ಲೋ ಏನೋ ಸಿಕ್ಕಾಕಂತ ಇದ್ದೀವಿ, ನಮಗೇನೋ ಒತ್ತಡ ಆಗ್ತೈತೆ, ನಮಗೇನೋ ತೊಂದರೆಗಳು ಕೊಡ್ತೈತೆ ಅಂತೇಳಿ ದೈವ ಕನಸಲ್ಲೇ ಆಗಲಿ ಏನೋ ಒಂದು ಸೂಚನೆ ಕೊಡ್ತಾ ಇರ್ತದೆ. ಅದನ್ನು ನಾವು ತಿಳ್ಕೊಂಡಿಲ್ಲ ಅಂತಂದಾಗ ಇವು ಸೂಚನೆ ಕೊಡ್ತಾ ಇರ್ತವೆ. ಇವನ್ ತಿಳ್ಕೊಂಡು ನಾವು ಹುಷಾರಾಗಿ ನಾವು ಎಚ್ಚೆತ್ಕೊಂಡ್ರೆ ಮುಂದೆ ದೊಡ್ಡ ಪ್ರಮಾಣದ ಗಂಡಾಂತರ ತಪ್ಸ್ಕೊಂತೀವಿ. ಇಲ್ಲ ಅಂತಂದರೆ ಅದು ಒಡತ ಒಡತಂದರೆ ಇಡೀ ಲೈಫ್ ಟರ್ನ್ ಮಾಡ್ಕೊಂಡು ನೋಡ್ಕೊಬೇಕು ನಾವು ಜೀವನ. ಆ ರೀತಿ ಪೆಟ್ಟು ಕೊಡ್ತದೆ ನೋಡಿ ಅದು. ಅದಕ್ಕೆ ಹೇಳೋದು, ಸ್ವಲ್ಪ ನಾವು ಇಲ್ಲಿ ಯಾವ ರೀತಿ ಮಾಡ್ತಾರೆ ವಾಮಾಚಾರ ಅಂತಂದರೆ ಹಿಂಗೆ ಮಾಡ್ತಾರೆ ಅಂತ ನಾವು ಎಕ್ಸ್ಪೆಕ್ಟೇಷನ್ ತಗೊಳೋದೇ ತುಂಬ ಇದಾಗಲ್ಲ ಇದು. ಈಗ ಕೆಲವರು ಇವರು ಅಭಿವೃದ್ಧಿ ಆಗ್ತಾ ಇರ್ತಾರೆ, ಚೆನ್ನಾಗಿರ್ತಾರೆ, ಇಲ್ಲಾಂದ್ರೆ ಇವ್ರು ತುಳಿಬೇಕು, ಮಟ್ಟ ಹಾಕಬೇಕು ಅಂತಂದವ್ರನ್ನ ನಮ್ಮ ಜೊತೆಗಿರೋರ್ನೇ ಹಿಡ್ಕೊಂತಾರೆ. ನಮ್ಮ ಜೊತೆಗಿರೋರ್ನ ಹಿಡ್ಕೊಂಡು ನಮ್ಮ ವಸ್ತುಗಳನ್ನೆಲ್ಲ ಕೆಲವು ಕಲೆಕ್ಟ್ ಮಾಡ್ಕೊಂಡು ಅಲ್ಲಿ ಏನೇನು ವಾಮಾಚಾರಗಳು, ಶತ್ರುಚ್ಚಾಟನೆ ಪ್ರಯೋಗಗಳು, ವಿದ್ವೇಷಣ ಪ್ರಯೋಗಗಳು, ಮರಣ ಪ್ರಯೋಗಗಳು, ಮರಣ ಮಂತ್ರ ಪ್ರಯೋಗಗಳು ಇವೆಲ್ಲ ಮಾಡಿದಾಗ ಅದು ಅದನ್ನೆಲ್ಲ ತಗೊಂಬಂದು ಆಲ್ರೆಸ್ಟ್ ಅವ್ರ ಕಾಂಟ್ಯಾಕ್ಟ್ ಇರ್ತದೆ, ಎಲ್ಲೆಲ್ಲಿ ಏನೇನು ಮಾಡಬೇಕು ಅವ್ರ ಮುಖಾಂತರವಾಗಿ ಮಾಡಿಸಿರ್ತಾರೆ. ಅದು ನೋಡ್ರಿ ಬೀಳ್ತಾ ಇದೆ ಫಿಟ್ಟು, ಅದ್ರದ್ದು ಹೇಳ್ತೀವಲ್ಲ, ಅದ್ರದ್ದು ಅನುಭವ ಪಡೆದವ್ರಿಗೆ ಗೊತ್ತಿರ್ತದೆ. ಆಮೇಲೆ ಇವ್ರ ಕೆಲ್ಸಗಳಾಗಲ್ಲ. ಆಮೇಲೆ ಹೊಟ್ಟೆ ಒಳಗಡೆ ಏನೋ ಓಡಾಡ್ದಂಗೆ, ಸೂಜಿಗಳು ಸುಚ್ಚಿದಂಗೆ, ಕಣ್ಣುಗಳೆಲ್ಲ ಒಂಥರ ಇದು ಏನೋ ಕಣ್ಣು ಮುಚ್ಚಿದ್ರೇ ಒಂಥರ ಮಲ ಮಲ ಅಂತ ಇರ್ತದೆ, ನಿದ್ದೆ ಬರಲ್ಲ, ಕೆಲ್ಸಗಳಾಗಲ್ಲ, ಮಂಕು. ಇವ್ರು ಎಲ್ಲಿಗೆ ಹೋಗ್ಬೇಕಾದ್ರೂ ಮಂಕು ಮಂಕು ಮಂಕು. ಈಗ ಹೋಗ್ಬೇಕು, ಇನ್ನೇನು ಎದ್ದು ಆ ಕೆಲಸ ಮಾಡಬೇಕು ಅನ್ಕೊಂತಾರೆ, ಹೋಗೋಕ್ಕಾಗಲ್ಲ. ಇವ್ರಿಗೆ ಮನ್ಸು ಹೋಗ್ಬೇಕು ಅನ್ಸ್ತಾ ಇರ್ತದೆ, ದೇಹ ಮಾತ್ರ ಆಗಲ್ಲ. ನನ್ನ ಕೈಯಾಗ ಆಗಲ್ಲಪ್ಪ, ನನ್ನ ಸಪೋರ್ಟ್ ಕೊಡೋಕ್ಕಾಗಲ್ಲ ಅಂತ ಇರ್ತದೆ. ಕೆಟ್ಟ ಕನಸುಗಳು ಬೀಳೋದು. ಆಮೇಲೆ ಯಾವಾಗೂ ನೋಡ್ರಿ, ಇದು ಚೆನ್ನಾಗೇ ಇರ್ತಾರೆ ಮನೆ ಒಳಗಡೆ, ಎಲ್ಲ ಕೂತು ಮಾತಾಡ್ತಾ ಇರ್ತಾರೆ, ಇದಕ್ಕಿದ್ದಂಗೆ ಜಗಳಗಳು ಒಂದು ಸ್ಟಾರ್ಟ್ ಆಯ್ತಂದರೆ ತಗ ಎಲ್ಲ ಒಂದು ಕಡೆನಿಂದ ಬಂದ್ಬಿಟ್ಟಿರ್ತಾರೆ, ಸಾಯೋ ಮಾತುಗಳು. ಆಮೇಲೆ ಇದಕ್ಕಿದ್ದಂಗೆ ನೋಡಿರ್ತೀವಿ, ಕೆಲವು ನಾವು ನೋಡಿರ್ತೀವಿ, ಅವ್ರು ಪೂಜೆ ಮಾಡಬೇಕು ಟೈಮಲ್ಲಿ ಎಲ್ಲ ರೆಡಿ ಮಾಡಿರ್ತಾರೆ, ಪೂಜೆ ಮಾಡೋಕ್ಕೆ ಇಂಟ್ರೆಸ್ಟ್ ಬರಲ್ಲ. ಒಂದು ವೇಳೆ ಪೂಜೆ ಮಾಡ್ತಂದರೆ ತೆಂಗಿನಕಾಯಿ ಅದು ಹೆಂಗಾಗಿರ್ತದೆ ಅಂದರೆ ಒಳಗಡೆನೆ ಕೆಂಪಾಗಿರ್ತದೆ, ಆಮೇಲೆ ಅನ್ನ ಕೆಂಪಾಗಿರ್ತದೆ ಇವ್ರಿಗೆ. ಆಮೇಲೆ ಇದಕ್ಕಿದ್ದಂಗೆ ಇವರು ಏನೂ ಕೆಲಸನೇ ಮಾಡೋಕ್ಕೆ ಇಂಟ್ರೆಸ್ಟ್ ಬರಲ್ಲ. ಆಮೇಲೆ ಅವರೆಲ್ಲ ಮಾಡಬೇಕಾದ್ರೆ ದೇಹ ಎಲ್ಲ ಬಾಧೆ, ಉರಿ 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 ಉರಿ, ಬೆಂಕಿ ಉರಿದಂಗೆ ಉರಿತಾ ಇರ್ತದೆ ನೋಡಿ. ಇದನ್ನ ನೋಡ್ಕೊಂಡು ಕ್ಲಿಯರ್ ಮಾಡ್ಕೊಂಡ್ರೆ 100% ಒಳ್ಳೇದಾಗ್ತದೆ.
ಸೊ ಇವು ಬೇಸಿಕ್ಕು ಮನೆಗಳಲ್ಲಿ ಅಬ್ಸರ್ವೇಷನ್ ನೆಗೆಟಿವ್ದು.
ಹೌದೌದು.
ಸೊ ಸಾಮಾನ್ಯವಾಗಿ ನೀವು ಪರಿಹಾರ ಟಿಪ್ಸ್ ಕೊಡ್ತೀರಾ ಕೆಲವೊಂದಷ್ಟು ರೆಗ್ಯುಲರಾಗಿ. ಈ ವಿಡಿಯೋದಲ್ಲಿ ಏನಾದರೂ ಒಂದು ಚಿಕ್ಕದು ಟಿಪ್ಸು ಕೊಡಿ.
<laughs>
ಅಂದರೆ ಮನೆಗಳಲ್ಲಿ ರಕ್ಷಣೆಗೆ, ಇಲ್ಲ ಆಚೆ ಹೋಗ್ಬೇಕಾದ್ರೆ ರಕ್ಷಣೆಗೆ, ಯಾವುದೋ ಒಂದು ಇಂಪಾರ್ಟೆಂಟ್ ಕೆಲಸದಲ್ಲಿ ಕೂತಿರ್ತಾರೆ, ಅವ್ರಿಗೆ ಒಂದು ಸ್ವಲ್ಪ ಏನು ತೊಂದರೆ ಆಗ್ದಂಗೆ,
ತೊಂದರೆ ಏನಾಗದಿದ್ದಂಗೆ ಅಂತಂದರೆ
ಮನೆ ದೇವ್ರದ್ದು ಇಲ್ಲ ದೈವದ್ದು ಬಲ ಅವ್ರಿಗೆ ಸಿಗಲಿ.
ಸಿಗಲಿ. ಇದು ಏನು ಗೊತ್ತಾ, ಕೆಲವು ವಿಚಾರಗಳಲ್ಲಿ ನಾವೇನು ಹೇಳ್ತೀವಿ ಅಂತಂದರೆ, ಇವ್ರಿಗೆ ನಾವು ಸರ್ವೇ ಸಾಮಾನ್ಯವಾಗಿ ಬಿಳೆ ಸಾಸಿವೆ ಅಂತೂ ಇದ್ದೇ ಇರ್ತದೆ. ಇಲ್ಲ ಅಂತಂದ್ರೆ ನಮಗೇನು ಆಗಲ್ಲಪ್ಪ, ಬಿಳೆ ಸಾಸಿವೆ ಎಲ್ಲ ತಂದು ಮಾಡೋಕ್ಕಾಗಲ್ಲ ಅಂತಂದಾಗ ಈ ಆಲ್ಮೋಸ್ಟ್ ನಿಂಬೆಹಣ್ಣು ಸಿಕ್ಕೇ ಸಿಗ್ತೈತೆ. ನಿಂಬೆಹಣ್ಣು ಏನು ಮಾಡಬೇಕು ಅಂತಂದರೆ, ಒಂದು ಆಲ್ರೆಡಿ ನಾವು ಹೇಳಿರ್ತೀವಿ, ನಿಂಬೆಹಣ್ಣನ್ನ ಒಂದು ದೈವ ಮನೆಯೊಳಗಡೆ ಇಟ್ಟು ಅದ್ರ ಮೇಲೆ ಕರ್ಪೂರ ಹಚ್ಕೊಂಡು ಎಲ್ಲ ಮೂಲೆ ಮೂಲೆ ದೃಷ್ಟಿ ತೆಗೆದು ಆಚೆಗೆ ಬಂದು ಅವ್ರ ಮನೆ ದೇವ್ರನ್ನ ಪ್ರಾರ್ಥನೆ ಮಾಡಿ, ಗ್ರಾಮ ದೇವ್ರನ್ನ ಪ್ರಾರ್ಥನೆ ಮಾಡಿ, ಇವ್ರು ನಂಬಿರೋ ದೇವ್ರನ್ನ ಪ್ರಾರ್ಥನೆ ಮಾಡ್ಕೊಂಡು ಮನೆಗೆ 3 ಸುತ್ತು, ಅಂದರೆ ಮನೆ ಮೇನು ಹೊಸ್ಲಿಗೆ 3 ಸುತ್ತು ಇಳೆ ನಿವಾಳಿಸ್ಬಿಟ್ಟು ಎತ್ಕೊಂಬಂದು ಹೊರಗಡೆ ತುಳಿದ್ಬಿಟ್ಟು ಕೈ ಕಾಲು ಮುಖ ತೊಳ್ಕೊಂಡು ಹೋದರೆ ಸ್ವಲ್ಪ ರಿಲೀಫ್ ಇರ್ತದೆ.
ಅಡತ ಏನಾದರೂ ಒಂದು ಅಡಚಣೆಗಳಾಗಬೇಕಾದ್ರೆ ಅದಕ್ಕೆ ಸ್ವಲ್ಪ ರಿಲೀಫ್ ಕೊಡುತ್ತೆ.
ರಿಲೀಫ್ ಕೊಡುತ್ತೆ. ಇದು ಮಾಡ್ಕೊಂತ ಹೋದರೆ ಸ್ವಲ್ಪ ರಿಲೀಫ್ ಆಗ್ತಾ ಇರ್ತದೆ. ಆಮೇಲೆ ಒಳ್ಳೆ ಸೂಕ್ತ ತಿಳ್ಕೊಂಡು ಅದನ್ನು ನೋಡ್ಕೊಂಡು ಪರಿಹಾರ ಮಾಡ್ಕೊಂಡ್ರೆ ಕ್ಲಿಯರ್ ಆಗ್ತದೆ.
ಸೊ ಇದು ಒಳ್ಳೆಯದು, ದೈವದ್ದು ಸೊ ವೀಕ್ಷಕರೇ, ಈಗ ಸಾಮಾನ್ಯವಾಗಿ ಇದೇ ಒಂದು ವಿಚಾರಗಳನ್ನ ತುಂಬ ಮಾತಾಡಿದ್ದೀವಿ, ಒಂದೊಂದು ಒಂದೊಂದು ಅನುಭವಗಳು ತುಂಬಾ ಐತೆ.
ದೈವ ಶಕ್ತಿ ಇದು.
ಬಟ್ ಆದರೂ ಕೂಡ ಈ ಥರದೇ ಕೇಸುಗಳು ತುಂಬಾ ಬರ್ತಾ ಇದ್ದಾವೆ. ಬಟ್ ಒಂದೊಂದು ವಿಚಿತ್ರವಾಗಿದ್ದಾವೆ. ಹಾಗಾಗಿ ಅವಕ್ಕೆ ಸಂಬಂಧಪಟ್ಟಂತೆಯೇ ಕೆಲವೊಂದಷ್ಟು ಪರಿಹಾರಗಳು ಕೊಡೋದು, ಕೆಲವೊಂದು ಟಿಪ್ಸ್ಗಳು ಕೊಡೋದು, ಬಟ್ ಕೆಲವೊಂದು ಜಾಗೃತಿ ವಿಚಾರಗಳನ್ನ ತಿಳಿಸೋದು, ಇವು ಮಾಡ್ತಾನೆ ಬರ್ತಾ ಇದ್ದೀವಿ. ಇನ್ನೂ ಮುಂದೆನೂ ಈ ಥರದ್ದು ವಿಚಾರಗಳನ್ನ ತಿಳಿಸ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ನಮಸ್ಕಾರ.